Davanagere ಜಿಲ್ಲೆ ಚನ್ನಗಿರಿ ತಾಲೂಕು ನಲ್ಲೂರು ಗ್ರಾಮದಲ್ಲಿ ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆಗೆ ಶಾಸಕ ಬಸವರಾಜ್ ವಿ ಶಿವಗಂಗಾ ಭೇಟಿ ನೀಡಿದ್ರು. ಭೇಟಿ ಬಳಿಕ ವಿದ್ಯಾರ್ಥಿಗಳೊಂದಿಗೆ ಮಾತುಕತೆಯನ್ನ ನಡೆಸಿ ಕುಶಲೋಪರಿ ವಿಚಾರಿಸಿದ್ರು. ಬಳಿಕ ಮಾತನಾಡಿದ ಅವರು, ನನ್ನಿಂದ ನಿಮ್ಗೇನೇ ಸಹಾಯ ಬೇಕಿದ್ರೂ ಕೇಳಿ, ಶಾಲೆಗೆ ಬೇಕಿರೋ ಸೌಲಭ್ಯ ಹಾಗೂ ಸವಲತ್ತುಗಳ ಬಗ್ಗೆ ನನಗೆ ವಿವರ ನೀಡಿ, ಅದನ್ನ ತಲುಪಿಸುವ ಜವಾಬ್ದಾರಿ ನನ್ನದು. ಚನ್ನಗಿರಿ ತಾಲೂಕಿನಲ್ಲಿ ಯಾರು ಹೆಚ್ಚು ಅಂಕ ಪಡೆಯುತ್ತಾರೋ ಅವರಿಗೆ ಒಂದು ಲಕ್ಷ ರೂಪಾಯಿ ಬಹುಮಾನ ನೀಡ್ತೇನೆ ಅಂತ ವಿದ್ಯಾರ್ಥಿಗಳಿಗೆ ಭರವಸೆ ನೀಡೋದ್ರ ಜತೆಗೆ ಆತ್ಮವಿಶ್ವಾಸ ತುಂಬುವ ಕೆಲಸ ಮಾಡಿ ಪ್ರೋತ್ಸಾಹಿಸಿದ್ರು. ಪ್ರತಿಯೊಬ್ಬರ ಜೀವನದಲ್ಲಿ ಶಿಕ್ಷಣ ಅನ್ನೋದು ಬಹಳನೇ ಮುಖ್ಯ. ಅದರಲ್ಲೂ ಇವತ್ತಿನ ದಿನಗಳಲ್ಲಿ ಶಿಕ್ಷಣ ಎನ್ನುವುದು ಜೀವನದ ಬಹುದೊಡ್ಡ ಅಂಗವಾಗಿದೆ. ಹಾಗಾಗಿ ಎಲ್ಲರೂ ವಿದ್ಯಾವಂತರಾಗಬೇಕು ಅಂತ ವಿದ್ಯಾರ್ಥಿಗಳಿಗೆ ಕಿವಿಮಾತುಗಳನ್ನು ಹೇಳಿದ್ರು. ಈ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಜಯಪ್ಪ ಎಲ್, ಸರ್ಕಾರಿ ನೌಕರರ ಸಂಘದ ನಿರ್ದೇಶಕರಾದ ಶಾಕಿರುಲ್ಲಾ ಶರೀಫ್ ಕೆರೆಬಿಳಚಿ, ಮುಖ್ಯ ಶಿಕ್ಷಕರಾದ ಕಾಂತರಾಜ್, ಸಹ ಶಿಕ್ಷಕರು ಹಾಲಸಿದ್ದಪ್ಪ ಅಕ್ಷರದಾಸೋಹ, ಕಾಂಗ್ರೆಸ್ ಪಕ್ಷದ ನಲ್ಲೂರು ಘಟಕದ ಅಧ್ಯಕ್ಷರಾದ ಅಜ್ಜಿಹಳ್ಳಿ ರಾಮಣ್ಣ, ಚನ್ನಗಿರಿ ಬ್ಲಾಕ್ ಯೂತ್ ಅಧ್ಯಕ್ಷರಾದ ನಲ್ಲೂರು ವಾಸಿಂ ಅಹಮದ್, ಪಕ್ಷದ ಮುಖಂಡರುಗಳಾದ ಇಮ್ತಿಯಾಜ್ ಬೇಗ್, ಕಟ್ಟಡ ಕಾರ್ಮಿಕರ ಸಂಘದ ಅಧ್ಯಕ್ಷರಾದ ಮೊಹಮ್ಮದ್ ಫಾರೂಕ್, ಗುತ್ತಿಗೆದಾರರಾದ ಪಿಎನ್ ರುದ್ರೇಶ್, ಮಡಿವಾಳ್ ತಿಪ್ಪೇಶ್, ಸರ್ವೆ ಸುರೇಶಣ್ಣ, ನಿಸಾರ್ ಬೇಗ್, ಸರ್ಫರಾಜ್, ಚಂದ್ರಶೇಖರ್ ಉಪಸ್ಥಿತರಿದ್ದರು. ವರದಿ Nallur Mohammed Asif, A B News Kannada, Channagiri.
ಪಾಠ ಮಾಡ್ತಾರೆ, ಅದನ್ನು ಉಪಯೋಗಿಸ್ಕೋಬೇಕು, ಹೌದಲ್ಲ? ನಾನು ಇಷ್ಟೊತ್ತಾದ್ರೆ ಸಾಕಾಯ್ತು ನನಗೆಲ್ಲ ಬೆಳಗಿನ ಸುತ್ತಾರೆ. ಆದರೂ ನೀವು ಹೆಂಗೆ ಪಾಠದ ವ್ಯವಸ್ಥೆ ಚೆನ್ನಾಗಿದೆಯಾ ಇಲ್ಲ ಅಂತ ನೋಡಕ್ ಬಂದಿದ್ದೀವಿ. ನಾವು ಕಷ್ಟಪಟ್ಟಿದ್ದು ಫಲ ಬರ್ಬೇಕಂದ್ರೆ ನೀವು ರಿಸಲ್ಟ್ ಕೊಟ್ಟರೆ ನಮಗೆ ಫಲ ಬಂದಂಗೆ. ಇನ್ನೊಂದ್ಸಲ ಬೆಳಕು ಬೇಕಾದ್ರೆ ಇನ್ನೊಂದ್ಸಲ ಲೈಟ್ ಹಾಕ್ಕೊಡ್ರಿ. ನಿಂದ ನಿಂದ ಬಂದಿದ್ಯಾ? ಅದೇ ಅದೇ ಜನ ಹೋದ್ರು, ಜನ ಹೋದ್ರಮ್ಮ, ಜನ ಹೋದ್ರ. ನಿಂದ ಯಾವ್ರಮ್ಮ? ಜನ ಹೋದ್ರಲ್ಲ. ಒಳ್ಳೇದಾಗಲಿ, ರಿಸಲ್ಟ್ ಬರಲಿ. ರಿಸಲ್ಟ್ ವ್ಯವಸ್ಥೆ ಮಾಡೋದು ಭಾಳ ಕಷ್ಟ. ಆದರೂ ಸಹ ನಮ್ಮೆಲ್ಲ ಶಿಕ್ಷಕ ಬಂಧುಗಳು ನಿಮಗೇನು ಬೆಳಗಿಂದ ಸಂಜೆ ತನಕ ಪಾಠ ಮಾಡಿ ಅಷ್ಟೇ ಅಲ್ಲದೆ ಮತ್ತೆ ಕಂಟಿನ್ಯೂಸ್ ಆಗಿ ಎಸ್ ಎಲ್ ಸಿಲಿ ನಮ್ಮ ಮಕ್ಕಳು ಪ್ರೈವೇಟ್ ಶಾಲೆಯಲ್ಲಿ ಕಾಂಪಿಟೇಷನ್ ಇದೆ, ನಿಮ್ಗೆ ಗೊತ್ತಿದೆ. ಪಿ ಯು ಸಿಲಿ ಎಲ್ಲ ಎರಡೆರಡು ಲಕ್ಷ ರೂಪಾಯಿ ಫೀಸ್ ಇದೆ. ಅಲ್ಲಿ ಏನಾದ್ರು ನೀವು ತೊಂಬತ್ತೈದು ತೊಂಬತ್ತಾರು ಮೇಲೆ ಮಾರ್ಕ್ಸ್ ತೆಗೆದ್ರೆ ಸ್ವಲ್ಪ ಪ್ರೈವೇಟ್ ಸ್ಕೂಲಲ್ಲೂ ಡಿಸ್ಕೌಂಟ್ ಕೊಡೋ ಒಂದು ವ್ಯವಸ್ಥೆ ಇದೆ. ನೀವುಗಳು ಓದಿ ನೀವು ಥರ ಎಲ್ಲ ಏನು ಸರ್ ಸಹಕಾರಿ ಇದು ಪ್ರೈವೇಟ್ ಸ್ಕೂಲ್ಗಳಲ್ಲಿ ಮಕ್ಕಳುಗಳು ಯಾವ ರೀತಿ ದಾವಣಗೆರೆ ಉತ್ತಮವಾದ ಕಾಲೇಜ್ಗಳ ಸೀಟ್ ತಗೊಂಡ್ರೆ ಆ ರೀತಿ ತಗೊಳ್ಳಿ ನಮ್ಮ ಹುಡುಗರು ಅಂತೇಳಿ ನಮ್ಮ ಬಿ ಒ ಸರು ಹಾಗೂ ನಮ್ಮ ಹೆಡ್ ಮಾಸ್ಟ್ರು ಹಾಗೂ ಎಲ್ಲ ನಮ್ಮ ಶಿಕ್ಷಕ ಶಿಕ್ಷಕಿ ಬಂದು ನಿಮಗೋಸ್ಕರ ಕಷ್ಟಪಡ್ತಾರೆ. ಗಂಟೆ ಹೊಡೆಯೋ ತಡ ಇಲ್ಲ, ಎಲ್ಲ ಮನೆಗೆ ಹೋಗೋ ವ್ಯವಸ್ಥೆ ಇತ್ತು. ಆದರೆ ಈಗ ಏನು ಮಾಡಿದ್ದಾರೆ, ನಮ್ಮ ಗಂಟೆ ಹೊಡೆದ್ರು ಸಹ ರಾತ್ರಿ ಎಷ್ಟು ಗಂಟೆವರೆಗೆ ಮಾಡ್ತೀರಿ?
ಎಂಟೂವರೆ, ಒಂಬತ್ತು.
ಒಂಬತ್ತು ಗಂಟೆವರೆಗೆ ಪಾಠ ಮಾಡ್ತಿದ್ದಾರೆ. ಆ ಪಾಠ ಮಾಡಿದ್ದು ವ್ಯರ್ಥ ಆಗಬಾರ್ದು. ದಯಮಾಡಿ ಎಲ್ಲ ಕಾನ್ಸಂಟ್ರೇಷನ್ ಓದಿ ಉತ್ತಮವಾದ ಅಂಕ ಗಳಿಸಿ ಶಾಲೆಗೂ ನಿಮ್ಮ ತಂದೆ ತಾಯಿಗೂ ನಿಮ್ಗೆ ಪಾಠ ಮಾಡಿದಂಥ ಶಿಕ್ಷಕ ಬಂಧುಗಳಿಗೂ ಬಂಧುಗಳಿಗೂ ತಾವು ಗೌರವ ತರಬೇಕು. ಎಲ್ಲ ರೀತಿಯ ಸೌಕರ್ಯನ ನಾವು ಮಾಡ್ಕೊಳ್ಳೋಕೆ ನಾನು ಸಿದ್ಧನಿದ್ದೀನಿ. ಅದೇ ರೀತಿ ನಮ್ಮ ಶಿಕ್ಷಕ ಬಂಧುಗಳು ಸಹ ಸಹಕಾರಿಯಾಗಿದ್ದಾರೆ, ಅದನ್ನು ಸದುಪಯೋಗ ಪಡಿಸ್ತಾರೆ.
ಮತ್ತೆ ನಮ್ಮ ಎಮ್ ಎಲ್ ಎ ಸಾಹೇಬರು ಆ, ಕಳೆದ ಬಾರಿ ಅನೌನ್ಸ್ ಮಾಡಿದ್ರು. ಈ ಬಾರಿನೂ ಯಾರಾದರೂ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಅಂಕ ಗಳಿಸಿದ್ರೆ ಒಂದು ಲಕ್ಷ ರೂಪಾಯಿ ನಗದು ಬಹುಮಾನವನ್ನು ಘೋಷಣೆ ಮಾಡಿದ್ದಾರೆ. ಹಾಗೆ ಶೇಕಡ ಹಂಡ್ರೆಡ್ ಪರ್ಸೆಂಟ್ ಫಲಿತಾಂಶ ಬಂದಂಥ ಶಾಲೆಗಳನ್ನು ಸಹ ಗುರುತಿಸಿ ಅವರಿಗೂ ಬಹುಮಾನ ಮತ್ತು ಗೌರವ ಕೊಡೋದನ್ನ ಲಾಸ್ಟ್ ಇಯರ್ ಶಿಕ್ಷಕ ದಿನಾಚರಣೆಯಲ್ಲಿ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಸೊ ನೀವೆಲ್ಲ ಇಲ್ಲಿ ಬಂದು ಕಲಿಯೋದ್ರಿಂದ ಮನೆಯಲ್ಲಿ ಟಿವಿ, ಅಕ್ಕಪಕ್ಕದ ಗಲಾಟೆ, ಮೊಬೈಲು, ತುಂಬಾ ಒಂದು ರೀತಿ ಡಿಸ್ಟರ್ಬೆನ್ಸ್ ಜಾಸ್ತಿ ಇರುತ್ತೆ. ಸೊ ಈ ಒಂದು ಪ್ರಶಾಂತವಾದಂಥ ವಾತಾವರಣದಲ್ಲಿ ನಿಮಗೆ ಕಲಿಯುವುದಕ್ಕೆ ತುಂಬಾ ಒಳ್ಳೆ ಅವಕಾಶ ಇದೆ ಸರ್. ಕಳೆದ ವರ್ಷ ಈ ಹುಡುಗಿ ಇಲ್ಲಿ ಒಬ್ಳು ಗೌರ್ಮೆಂಟ್ ಸ್ಕೂಲಲ್ಲಿ ಸಾಧನ ಪರೀಕ್ಷೆಯಲ್ಲಿ ಆಯ್ಕೆಯಾಗಿ ಫ್ರೀಯಾಗಿ, ಫ್ರೀ ಆಫ್ ಕಾಸ್ಟ್ ಈ ಶಾಲೆಯಲ್ಲಿ ಓದ್ತಾ ಇದ್ದಾರೆ.
ಇವರು ನೋಡ್ರಿ, ಆ ಥರ ಹೋದ್ರಿ.
ನಾಲ್ಕು ಜನ ಇದ್ರು, ಅದರಲ್ಲಿ ಇಬ್ಬರು ಈ ಶಾಲೆಯಲ್ಲಿ ಒಬ್ರು. ಈಗ ಅವ್ನು ನೀಟ್ ಕೋಚಿಂಗ್ ಫ್ರೀ ಸರ್
ದಾವಣಗೆರೆ ಜಿಲ್ಲೆಯಲ್ಲಿ ನಾಲ್ಕಾದರೂ ನಾವು ನಾಲ್ಕು ಚನ್ನಗಿರಿ
ಚನ್ನಗಿರಿಯಲ್ಲಿ.
ಸರ್, ಒಂದು ಅಡಿಷ್ನಲ್ ಕೊಟ್ಟಾಗಿದೆ ಸರ್.
ಕೊಡ್ತೀನಿ. ನೀವು ಇಷ್ಟು
ಮುನ್ನೂರು ಮಕ್ಕಳಿದ್ದಾರೆ, ರೂಮ್ಸ್ ಇಲ್ಲ ಸರ್.